ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಫೋಟೋ ಸ್ಟುಡಿಯೋ ಭಸ್ಮ. ನಗರದ ಬನಶಂಕರಿ ದೇವಸ್ಥಾನದ ಹತ್ತಿರವಿರುವ ಸಹನಾ ಫೋಟೋ ಸ್ಟುಡಿಯೋ ನಿನ್ನೆ ತಡರಾತ್ರಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿಗೆ ಆಹುತಿಯಾದ ಘಟನೆ ನಡೆದಿದೆ. ಈ ಸ್ಟುಡಿಯೋದಲ್ಲಿ ಎರಡು ಸಿಪಿಯು, ಎರಡು ಪ್ರಿಂಟರ್, ಎರಡು ಅಂಬ್ರೆಲಾ, ಒಂದು ಜೆರಾಕ್ಸ್ ಮೆಷಿನ್ ಸೇರಿದಂತೆ ಹಲವು ಸಾಮಗ್ರಿಗಳು ಸುಟ್ಟು ಕರಕಲಾಗಿವೆ. ಸುಮಾರು 4ರಿಂದ 5 ಲಕ್ಷ ರೂಪಾಯಿಗಳಷ್ಟು ನಷ್ಟವಾಗಿದೆ ಎಂದು ಮಾಲೀಕರಾದ ಗಂಗಾಧರ್ ರವರು ಫೋನ್ ಕರೆಯ ಮೂಲಕ ನಮ್ಮ ಮಾಧ್ಯಮ ವರದಿಗಾರರಿಗೆ ತಿಳಿಸಿ ಹೇಳಿದರು. ಈ ವಿಚಾರವಾಗಿ ಮಾನ್ಯ ಸಂಸದರಾದ ಇ ತುಕಾರಾಂ ರವರನ್ನ ಭೇಟಿಯಾಗಿ ತಮಗಾದ ನಷ್ಟವನ್ನು ಹೇಳಿಕೊಂಡಾಗ, ಇದು ವೈಯಕ್ತಿಕ ಸಮಸ್ಯೆ ಆಗಿರುವುದರಿಂದ ನನ್ನನ್ನು ವೈಯಕ್ತಿಕವಾಗಿ ಬಂದು ಭೇಟಿಯಾಗು, ನನ್ನ ಕೈಲಾದಷ್ಟು ಸಹಾಯ ಮಾಡುತ್ತೇನೆ ಎಂಬ ಭರವಸೆಯನ್ನು ನೀಡಿದರು. ವರದಿ ಪ್ರಕಾಶ್ ಟಿಎಂ, BSP news, Vijayanagara ಜಿಲ್ಲೆ ಕೊಟ್ಟೂರು.
ಸುಮ್ಮನೆ ಬೇಡ ಬೇಡ, ಅಲ್ಲಿ ಇನ್ನೂ ಕರೆಂಟ್ ತೆಗ್ದಿಲ್ಲ.
ಏ, ಈ ಕಡೆ ಬಾ. ಏ ಸರ್, ಏ ಸರ್, ಈ ಕಡೆ ಬಾ, ಕರೆಂಟ್ ಕಂಬ ಐತಿ. ಆಂಟಿ, ಈ ಕಡೆ ಬರ್ರಿ, ಕರೆಂಟ್ ಕಂಬ ಐತಿ. ಏ, ಆ ಕಡೆ ಕೂಡ್ಲೆ.
ಎಷ್ಟಾಗೈತೋ?
ಸರ್, ಒಂದು 9ರಿಂದ 10 ಲಕ್ಷ ರೂಪಾಯಿ ಪೂರ್ತಿ ಸ್ಟುಡಿಯೋ
ಎಷ್ಟಾಗೈತೆ?
ಏನಿಲ್ಲ ಸರ್, ಒಂದು ಸಣ್ಣದು ಒಂದು ವಸ್ತು ಬೇಕಂದ್ರೆ ಸಿಗ್ತದೆ ಸರ್. ಸುಮಾರು 9ರಿಂದ 10 ಲಕ್ಷ ಸಾಮಾನು.
ಇನ್ಸೂರೆನ್ಸ್ ಏನು ಮಾಡಿಸ್ಲೇ ಇಲ್ವಾ?
ಅವ್ರಿಗೇನು ಅದ್ರ ಬಗ್ಗೆ ಮಾಹಿತಿ.
ಒಂದು ಕೆಲಸ ಮಾಡೋ, ನಾನು 3ನೇ ತಾರೀಕಿಗೆ ಬಾ, ನಾನು ನಿನ್ನ ತೊಂದ್ರೆ ನೀನು ಸಹಾಯ ಮಾಡ್ತೀನಿ. ಈ ಜನದಾಗ ಹೇಳೋದು ಬೇಡ.
ಅಷ್ಟು ಮಾಡಪ್ಪ.